ನಮಸ್ತೆ ವೀಕ್ಷಕರೇ, ನೀವು ಇಷ್ಟಪಡುವಂಥ ವ್ಯಕ್ತಿ ನಿಮ್ಮಿಂದ ದೂರ ಆಗಿದ್ದಾರೆ, ನೀವು ಪ್ರೀತಿಸಿದವರು ನಿಮ್ಮನ್ನು ಮೋಸ ಮಾಡಿ ಬಿಟ್ಟು ಹೋಗಿದ್ದಾರೆ ಅಂದರೆ ಈ ತಂತ್ರ ಮಾಡಿ ವೀಕ್ಷಕರೇ. ಅವರಾಗೆ ಬರಬೇಕು, ಅವರು ಜೀವನದಲ್ಲೇ ನಿಮ್ಮನ್ನು ಬಿಟ್ಟು ಹೋಗಬಾರ್ದಂದ್ರೆ ಈ ಒಂದು ಸುಲಭವಾದಂಥ ಒಂದು ತಂತ್ರವನ್ನು ನೀವು ಮಾಡಬಹುದು. ಒಂದು ಎಕ್ಕದ ಎಲೆಯನ್ನು ತಗೋಬೇಕು, ಒಂದು ವೀಳ್ಯದೆಲೆಯನ್ನು ತಗೋಬೇಕು. ತಗೊಂಡು ವೀಕ್ಷಕರೇ, ಆ ಎಕ್ಕದ ಎಲೆ ಮೇಲೆ ನಿಮ್ಮ ಇಬ್ಬರು ಗೊಂಬೆಯನ್ನು ಬಿಡಿಸ್ಬೇಕು. ವಿಡಿಯೋದಲ್ಲಿ ಕಾಣಿಸ್ತಾ ಇದೆ. ಬಿಡಿಸಿ ಆ ಎಕ್ಕದ ಎಲೆ ಮೇಲೆ ಗೊಂಬೆಯನ್ನು ಬಿಡಿಸಿ ಆ ವೀಳ್ಯದೆಲೆ ಮೇಲೆ ನಿಮ್ಮ ಇಬ್ಬರ ಹೆಸರನ್ನು ಬರೀಬೇಕು. ಬರೆದು ವೀಕ್ಷಕರೇ, ಮಂತ್ರ ಕಾಣಿಸ್ತಾ ಇದೆ, ಆ ಮಂತ್ರವನ್ನು ಸಹ ಆ ವೀಳ್ಯದೆಲೆ ಮೇಲೆ ಬರೀಬೇಕು. ಏನಪ್ಪ ಮಂತ್ರ? ಸರ್ವವಶಂ ಮೋಹಿನಿ ಕುರು ಕುರು ಸ್ವಾಹ. ವೀಕ್ಷಕರೇ, ಬರೆದ್ಬಿಟ್ಟು ಆ ಎಕ್ಕದ ಎಲೆ ಮೇಲೆ ವೀಳ್ಯದೆಲೆಯನ್ನು ಇಟ್ಟು ಬಿಳಿ ದಾರದಲ್ಲಿ ಕಟ್ಟಬೇಕು. ಕಟ್ಟಿ ವೀಕ್ಷಕರೇ, ನೀವು ಮಲಗುವಂಥ ಬೆನ್ನಿನ ಕೆಳಗಡೆ ಇಟ್ಕೊಳ್ಳಿ. ಯಾರು ದೂರ ಆಗಿದ್ರೋ, ಯಾರು ಬಿಟ್ಟು ಹೋಗಿದ್ರೋ ಅವರಾಗೆ ನಿಮ್ಮ ಹತ್ರ ಬರ್ತಾರೆ. ಮಾಡಿ. ನಮಸ್ಕಾರ.